ನಮಸ್ಕಾರ, P V news People's Voice ಚಾನಲ್ಗೆ ಸ್ವಾಗತ. ನೀರು ಪೂರೈಕೆಯ ಯೋಜನೆಯ ವಿರುದ್ಧ ಪಂಜಿನ ಮೆರವಣಿಗೆ. ವಾಟದ ಹೊಸಳ್ಳಿ ಅಚ್ಚುಕಟ್ಟದಾರರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರು ಆ, ಇಂದು ಸಂಜೆ ಸಮಯ ಸುಮಾರು ಏಳು ಗಂಟೆಯಿಂದ ಒಂಬತ್ತು ಗಂಟೆಯ ತನಕ ವಾಟದ ಹೊಸಳ್ಳಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ವಾಟದ ಹೊಸಳ್ಳಿ, ಕೆರೆ ಒಳಗಿನಹಳ್ಳಿ, ಮೋಪುರಹಳ್ಳಿ, ಸಬ್ಬನಹಳ್ಳಿ ಮುಖಾಂತರ ಕಾಲ್ನಡಿಗೆ ಮೂಲಕ ಶಾಸಕರ ಯೋಜನೆ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಕೆರೆ ಹತ್ತಿರಕ್ಕೆ ಬಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಶಾಸಕರು ಮಾಡುತ್ತಿರುವ ಈ ಯೋಜನೆಗೆ ನಗರಗೆರೆ ಹೋಬಳಿಯಾದ್ಯಂತ ಇರುವಂತಹ ಎಲ್ಲ ನಾರಿ ನಾಗರಿಕರಲ್ಲೂ ತುಂಬ ಅಸಹನೆ ಇದೆ. ಇದನ್ನು ಮನಗಂಡು ಶಾಸಕರು ಈ ಯೋಜನೆಯನ್ನು ಕೈಬಿಟ್ಟರೆ ತುಂಬ ಒಳ್ಳೆಯದೆಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಈ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ ಮುಖಂಡರುಗಳಾದ ಕೆಂಪುರಂಗಪ್ಪ, ಮೊಕ್ಕಾಲ್ನಗಾರಿ ಮಂಜಪ್ಪ, ಮಧುಸೂದನ್ ರೆಡ್ಡಿ, ಬಂಡಪಲ್ಲಿ ಮೂರ್ತಿ, ಅಮರನಾರಾಯಣ ರೆಡ್ಡಿ, ಕೃಷ್ಣಮೂರ್ತಿ, ಹರ್ಷವರ್ಧನ್ ರೆಡ್ಡಿ, ನಾಗರಾಜು, ಅಮರನಾರಾಯಣ ರೆಡ್ಡಿ, ನವೀನ್ ರೆಡ್ಡಿ, ಮಾಳಪ್ಪ, ಶಂಕರರೆಡ್ಡಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ ಕೃಷ್ಣಮೂರ್ತಿ ತಿತ್ತಿ.
ನಮ್ಮ ಕೆರೆ, ನಮ್ಮ ಕೆರೆ, ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು, ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಇವತ್ತು ಗೌರಿಬಿದನೂರಿಗೆ ಕುಡಿಯಲಿಕ್ಕೆ ತೆಗೆದುಕೊಂಡು ಹೋಗ್ಬೇಕಂತ ತೀರ್ಮಾನ ತಗೊಂಡಿದ್ದ ಸಂದರ್ಭದಲ್ಲಿ ಇವತ್ತು ನಾವು ಕಳೆದ ಒಂದು ತಿಂಗಳಿಂದ ಕಳೆದ ಒಂದು ತಿಂಗಳಿಂದ ಕಳೆದ ಒಂದು ತಿಂಗಳಿಂದ ನಾವು ಈ ಹೋರಾಟವನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಐದು ಸಾವಿರ ಜನ, ಐದು ಸಾವಿರ ಜನ ರೈತರು, ರೈತ ಮಹಿಳೆಯರು, ವಿದ್ಯಾರ್ಥಿ ಯುವಜನರು ಕಾಲ್ನಡಿಗೆ ಜಾಥೆಯಲ್ಲಿ ಕಾರ್ಮಿಕ ಇಲಾಖೆಯವರು, ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಆಟೋ ಚಾಲಕರ ಸಂಘಟನೆಗಳು ಎಲ್ಲ ಪಕ್ಷಾತೀತವಾಗಿ, ಪಕ್ಷಾತೀತವಾಗಿ ಅಂದ್ರೆ ಕಾಂಗ್ರೆಸ್ ಆಗ್ಬೋದು, ಬಿಜೆಪಿ ಆಗ್ಬೋದು, ದಳ ಆಗ್ಬೋದು, ಪಕ್ಷೇತರ ಆಗ್ಬೋದು, ಎಲ್ಲ ಒಟ್ಟಿಗೆ ಸೇರಿ ಇವತ್ತು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ನಿನ್ನೆ ನಿನ್ನೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಡೆದಂತ ಹೋರಾಟ ಇದರಲ್ಲಿ.
ಹೋಗೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಒಂದು ನಗರಸಭೆಯಲ್ಲಿ ನಿನ್ನೆ ಒಂದು ರೆಸಲ್ಯೂಷನ್ ಮಾಡಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಶಾಸಕರು ಶಾಸಕರು ಇದರ ಬಗ್ಗೆ ರೆಸಲ್ಯೂಷನ್ ಮಾಡಿರೋದು ನಿನ್ನೆ ಮೊನ್ನೆ. ಈ ತಿಂಗಳ ಹಿಂದ್ಗಡೆನೆ ಅವರು ಒಂದು ಇದು ಸ್ಟೇಟ್ಮೆಂಟ್ ಕೊಟ್ಟರು. ಸ್ಟೇಟ್ಮೆಂಟ್ ಕೊಟ್ಟಾಗಲಿಂದ ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಡಿ ಸಿಗೂ ಎ ಸಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ.
ಪ್ರಯತ್ನ ಮಾಡ್ತಾ ಇದ್ದೇವೆ. ಒಂದು ವರ್ಷದಿಂದ ಅವರು ಜ್ಞಾಪಕ ಮಾಡೋದಕ್ಕೆ ವರ್ಷದಿಂದಲೇ ನಾವು ಕಂಪ್ಲೀಟ್ ಎಲ್ಲ ಇದಕ್ಕೂ ಅರ್ಜಿಗಳು ಕೊಟ್ಟು ಬಂದಿದ್ದೇವೆ. ಯಾರ ರೈತರನ್ನ ವಿಚಾರಿಸ್ದೆ, ನಮ್ಮ ಪಂಚಾಯತಿಯಲ್ಲಾಗ್ಲಿ ನಮ್ಮ ಹೋಬಳಿಯಲ್ಲಾಗ್ಲಿ ನಮ್ಮ ರೈತರನ್ನೆಲ್ಲ ಯಾರನ್ನೂ ಕೇಳಿದೆ, ಅವರಷ್ಟು ಅವ್ರ ನಿರ್ಣಯ ತಕೊಂಡ್ರೆ ಯಾರು ಜವಾಬ್ದಾರರು? ಮೊನ್ನೆ ತಾತ್ಕಾಲಿಕವಾಗಿ ಬಂದ್ರು ವಾಟದಸಳ ಪಂಚಾಯತಿಗೆ, ಬಂದಿದ್ದು ಹೊರಟೋಗಿದ್ದು ಅಷ್ಟೇ. ಅಟ್ಲೀಸ್ಟ್ ಮೆಮೊರಾಂಡಮ್ ಕೊಡಕ್ ಹೋದ್ರು ಮೆಮೊರಾಂಡಮ್ ಕೂಡ ತಗೊಳ್ಳಿಲ್ಲ. ಅದರಿಂದ ದಯವಿಟ್ಟು ಶಾಸಕರು ಈ ನೀರು ವಿಷಯದ ಬಗ್ಗೆ ಕೈ ಬಿಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಕೈ ಮುಗಿದೆ ಕೇಳ್ಕೊಂತೀವಿ. ಶಾಸಕರು ಎಲ್ಲರಿಗೂ ಶಾಸಕರೇ, ನಮಗೂ ಶಾಸಕರೇ, ಅವ್ರಿಗೂ ಶಾಸಕರೇ, ಎಲ್ಲರಿಗೂ ಶಾಸಕರೇ. ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ನಗರಗೆರೆ ಹೋಬಳಿಗೆ ವಿಷ ಆಗ್ದಂಗ ಆಗೈತೆ.
ತುಂಬಿಕೊಂಡು ಕೂಲಿ ನಾಲಿ ಮಾಡ್ಕೊಂಡು ಬೆಳೆ ಇಟ್ಕೊಂಡು ನಾವು ಇಲ್ಲಿ ನಾವು ಇದು ಮಾಡೋರು. ಅದು ಬಿಟ್ಟು ಯಾರ್ಯಾರೋ ಬಂದು ಏನೇನೋ ಮಾಡಿ ಇವತ್ತು ಶಾಸಕರು ಬಂದಿರೋದು ಬರೀ ಮೂರು ವರ್ಷ ನಾಲ್ಕು ವರ್ಷ ಹಿಂದ್ಗಡೆ ಅಷ್ಟೇ ಶಾಸಕರು ಬಂದಿರೋದು. ನಾವು ನಮ್ಮ ತಾತ ನಮ್ಮ ಮುತ್ತಾತ ನಾವು ವಂಶ ಪರ ಪಾರಂಪರ್ಯವಾಗಿ ನಾವ್ ಇಲ್ಲಿ ಹುಟ್ಟಿ ಬೆಳೆದಿರೋರು. ನಾವು ನಾವ್ ಹೆಂಗೆ ಬಿಟ್ಕೊಟ್ಟಕ್ಕೆ ಸಾಧ್ಯ ಆಗುತ್ತೆ? ನಾವು ನಮ್ಮ ಪ್ರಾಣ ತೆಗಿಸಾದ್ರೂ ನಮ್ಮ ಪ್ರಾಣ ಕೊಟ್ಟಾದ್ರೂ ನಮ್ ಕೆರೆ ನೀರಂತೂ ನಾವು ಬಿಡಕ್ಕೆ ಯಾವ ಮಾತ್ರಕ್ಕೂ ರೆಡಿ ಇಲ್ಲ. ಯಾಕಂದ್ರೆ ನಿನ್ನೆ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಕೂಡ ನಾವು ನೀರು ಬಿಡಬಾರ್ದು ಅಂತಾನೆ ನಾವು ಇಪ್ಪತ್ತು ಜನ ಸದಸ್ಯರ ಮುಂದ್ಗಡೆ ನಾವೆಲ್ಲರನ್ನೂ ಸೇರಿಸಿ ರೆಸಲ್ಯೂಷನ್ ಮಾಡಿದ್ದೀವಿ. ಆದ ಕಾರಣ ನಾವು ಯಾವುದೇ ಶಾಸಕ ಒಂದೇ ಇನ್ನೊಂದ್ಸಲಿ ಅದೇ ರಿಪೀಟ್ ಮಾಡಿ ಹೇಳ್ತೀನಿ, ವಿಷ ಕೊಟ್ಟು ತಗೊಂಡು ಹೋಗ್ಬೋದು. ಏನಾದ್ರು ತಗೊಂಡು ಹೋಗ್ಬೇಕಂದ್ರೆ ಇಲ್ಲಿರೋ ನಮ್ಮ ಹೋಬಳಿ ಮಟ್ಟದ ಎಲ್ಲಾ ರೈತರಿಗೂ ಸ್ವಲ್ಪ ವಿಷ ಕೊಟ್ಟು ನಮ್ ಸಾಯಿಸಿ ತಗೊಳ್ಬೇಕಷ್ಟೇ. ಇಷ್ಟ ಹೇಳಿ ನಾ ಮಾತು ಮುಗಿಸ್ತೀನಿ ಅಷ್ಟೇ.
ಇವಾಗ ನಮ್ಮ ಕೆರೆ ಇತಿಹಾಸ ಬ್ರಿಟಿಷ್ ಕಾಲದ್ದು, ಮಹಾರಾಜರ ಕಾಲದ ಇತಿಹಾಸ ಉಳ್ಳ ಕೆರೆ ಇದು. ಈ ಕೆರೆ ಬಗ್ಗೆ ನಮ್ಮ ಶಾಸಕರು ಪೂರ್ತಿ ಇತಿಹಾಸ ತಗೊಂಡಿಲ್ಲ. ಈ ಕೆರೆಯಿಂದ ಎಷ್ಟು ಕೆಳಗಡೆ ಕೆರೆಗಳಿಗೆ ಎಷ್ಟು ಕೆರೆಗಳಿಗೆ ಇದರಿಂದ ನೀರನ್ನು ಅನುಕೂಲ ಇದೆ ಅಂತ. ಇವಾಗ ಗೌರಿಬಿದನೂರು ನೀರಿಗೆ ತಗೊಂಡೋದ್ರೆ ಗುರುಬಂಡೆ ಅವರು ನಮ್ಗೊಂದು ಡ್ರಾಪ್ ನೀರು ಬಿಡಲ್ಲ ಈ ಕೆರೆಗೆ. ಯಾಕಂದ್ರೆ ಅವರು ನೀವು ನಿಮ್ ಕೆರೆ ನೀರನ್ನು ನೀವು ಹಿಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲದೆ ಇರೋರು ನಮ್ ಕೆರೆ ಹತ್ರ ಬಂದು ನೀವು ಯಾಕೆ ಗಲಾಟೆ ಮಾಡ್ತೀರಾ ಅಂತಾರೆ. ಪ್ರತಿ ವರ್ಷ ಕೆರೆ ಗುರುಬಂಡೆ ಕೆರೆ ತುಂಬಿದ ಮೇಲೆ ನಾವು ವಾರ್ಡೋಸಳ್ಳಿ ಪಂಚಾಯತಿಯವರು ಕೆಳಗಡೆ ಪಂಚಾಯತಿಗಳವರಲ್ಲಿ ಸೇರಿ ಅಲ್ಲಿ ಹೋಗಿ ಗಲಾಟೆ ಮಾಡ್ಕೊಂಡು ಬಂದು ಈ ಕೆರೆ ತುಂಬಿಸ್ಕೊಳ್ಳೋದು. ಇವಾಗ ನಮ್ ಕೆರೆ ನೀರು ಗೌರಿಬಿದನೂರ್ಗೆ ಹೋದ್ರೆ ಒಂದು ಹನಿ ನೀರು ಕೂಡ ಗುಡಿಬಂಡೆ ಅವ್ರಿಗೂ ನಮ್ಗೆ ಬಿಡಲ್ಲ. ಯಾಕಂದ್ರೆ ನಿಮ್ ಕೆರೆ ನೀರು ನೀವು ಹಿಡ್ಕೊಳ್ಳೋಕೆ ನಿಮ್ಗೆ ಯೋಗ್ಯತೆ ಇಲ್ಲ, ನಮ್ ಕೆರೆ ಹತ್ರ ಯಾಕೆ ಬರ್ತೀರಾ ಅಂತ ನಮ್ಮನ್ನ ಕ್ವಶನ್ ಮಾಡ್ತಾರೆ. ನಾವು ಇಷ್ಟು ಜನ ರೈತರು ಇವಾಗ ಪಕ್ಷಾತೀತವಾಗಿ ಎಲ್ಲ ಹೋರಾಡ್ತಾ ಇದ್ದೀವಿ. ಇವಾಗ ಇನ್ನ ತಿರ್ಗಾ ಅವ್ರು ಇದನ್ನೇ ಗಣನೆಗೆ ತಗೊಳ್ತೀರಾ, ಇನ್ನ ಮುಂದೆ ನಾನು ತಗೊಂಡೇ ಹೋಗ್ತೀನಿ, ತಗೊಂಡ್ ದಿನ ಪೇಪರ್ ಅಲ್ಲಿ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ನಮ್ಮನ್ನ ರೊಚ್ಚಿಗೆಬ್ಬಿಸ್ತಾ ಇದ್ದಾರೆ. ನಮ್ಮ ನಗರಗೆರೆ ಹೋಬಳಿ ಇರೋ ರೈತರಿಗೆ ಹೊಟ್ಟೆ ಉರಿಸ್ತಾ ಇದ್ದಾರೆ. ದಿನ ಒಂದೊಂದು ಸ್ಟೇಟ್ಮೆಂಟ್ ಪೇಪರ್ ಅಲ್ಲಿ ನೋಡೋದು, ಇನ್ನ ನಾವ್ ಇನ್ನೂ ಉದ್ರಿಕ್ತರಾಗ್ತಾ ಇದೀವಿ ದಿನ ದಿನ. ಹಿಂಗೆ ಅವರು ಇನ್ನ ಇದು ಮಾಡ್ತಾ ಇದ್ದೀವಿ. ನಾವು ಹೋರಾಟ ಜಾಸ್ತಿಯಾಗಿ ಬೆಳೀತಾ ಇದ್ದಾಗಲಿ ಕಮ್ಮಿ ಆಗಲ್ಲ. ನಾವಂತೂ ಒಂದು ನೀರು ನೀನು ಕೊಡಲ್ಲ.